ಸುಮಾರು ಜನ ಮಕ್ಕಳಿಗೆ ಗೊರ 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 ಅಂತಿರ್ತಾರೆ, ಈ ಒಂದು ಎದೆಯಲ್ಲೆಲ್ಲ ಕಫ ಹಿಡ್ದು ಇಟ್ಕೊಂಡಿರುತ್ತೆ, ಲಂಗ್ಸ್ ಅಲ್ಲಿ ಕಫ ಕಟ್ಕೊಂಡಿದೆ, ಗಂಟ್ಲು ಗುರು ಗುರು ಅಂತಿದೆ. ಕೆಲವ್ರಿಗೆ ಗಂಟ್ಲದಲ್ಲೆಲ್ಲ ಕಫ ತುಂಬಿಕೊಂಡಿರುತ್ತೆ ಅಲ್ವಾ? ಏನ್ ಮಾಡಿದ್ರು ಹೋಗ್ತಿರಲ್ಲ. ಅದಕ್ಕೆ ಎರಡ್ ಕೆಲ್ಸ ಮಾಡಿ. ಫಸ್ಟ್ನೇದು, ನಿಮ್ಮ ಗಂಟ್ಲಿಗೆ ಹ್ಯುಮಿಡಿಟಿ ಜಾಸ್ತಿ ಆಗೋದು ಸಕ್ಕರೆ ತಿಂದ್ರೆ, ಸಕ್ಕರೆನ ಕಡಿಮೆ ಮಾಡಿ. ಎರಡನೇದು, ಇಲ್ಲಿ ನೀವು ಆರೆಂಜ್ ಕಲರ್ ಹಚ್ಚಿದ ತಕ್ಷಣ ಈ ಲಂಗ್ ರಿಫ್ಲೆಕ್ಸ್ಗೂ ಹಾಕಿ, ಈ ಕಡೆ ಈ ಕಡೆ, ಇದು ಲಂಗ್ ರಿಫ್ಲೆಕ್ಸ್, ಮತ್ತೆ ಈ ಗಂಟ್ಲು ರಿಫ್ಲೆಕ್ಸ್ಗೂ ಹಾಕಿ. ನಾನು ಹಾಕಿ ತೋರಿಸ್ತೀನಿ ನೋಡಿ, ಕಾಣಿಸ್ತಿದೆನಾ? ಲಂಗ್ ರಿಫ್ಲೆಕ್ಸ್ಗೂ ಹಾಕಿದ್ದೀನಿ, ಥ್ರೋಟ್ ರಿಫ್ಲೆಕ್ಸ್ಗೂ ಹಾಕಿದ್ದೀನಿ, ಕಾಣಿಸ್ತಿದೆ ಅಲ್ವಾ? ಸೊ ಯಾವಾಗ ನಿಮ್ ಮಗುಗೆ ದಿನಾ ಇದು ಈ ಕಲರ್ ಹಾಕೊಂತೀರ, ಸುಮಾರು ಜನದ ಕಂಪ್ಲೇಂಟ್, ನನ್ ಮಕ್ಳಿಗೆ, ನನ್ ಮಗಳಿಗೆ, ಮಗನಿಗೆ ಕಫ ಕಟ್ಕೊಂಡಿರುತ್ತೆ, ವೀಜಿಂಗ್ ಆಗುತ್ತೆ, ಉಸಿರಾಡಕ್ ಆಗಲ್ಲ, ಶಾರ್ಟ್ನೆಸ್ ಆಫ್ ಬ್ರೀತ್ ಆಗುತ್ತೆ, ಪೂರ್ತಿ ಉಸಿರು ತಗೊಳಕಲ್ಲ. ಯಾಕೆ ಶಾರ್ಟ್ ಬ್ರೀತ್ ಆಗುತ್ತೆ ಅಂದ್ರೆ ಡೀಪ್ ಬ್ರೀತ್ ತಗೊಳಕ್ ಆಗ್ತಾ ಇಲ್ಲ, ಲಂಗ್ ಹೋಲ್ಡಿಂಗ್ ಆಗಿರುತ್ತೆ, ಹ್ಯುಮಿಡಿಟಿ ಜಾಸ್ತಿ ಆಗಿರುತ್ತೆ. ಆ ಹೋಲ್ಡಿಂಗ್, ಆ ಹಿಡ್ದಿಟ್ಕೊಂಡಿರೋದನ್ನ ಬಿಡಿಸಿದ್ರೆ ಡೀಪ್ ಬ್ರೀತಿಂಗ್ ಬರುತ್ತೆ, ಆ ಕಫ ಎಲ್ಲ ಕರಗುತ್ತೆ. ಜಸ್ಟ್ ಆರೆಂಜ್ ಕಲರ್ ಹಚ್ಚಿ.